ಜನಕಲ್ಯಾಣ ಶಿಕ್ಷಣ ಮತ್ತು ಗ್ರಾಮೀಣಾಭಿವೃದ್ಧಿ ಟ್ರಸ್ಟ್ ರಿಜಿಸ್ಟರ್, ಕರ್ನಾಟಕ ರಾಜ್ಯ ಕಾರ್ಯನಿರತ ಪತ್ರಕರ್ತರ ಸಂಘ ಭಾಲ್ಕಿ, ಕರ್ನಾಟಕ ಕಾರ್ಯನಿರತ ಪತ್ರಕರ್ತರು ಮತ್ತು ಪ್ರಕಾಶಕರ ಸಂಘ ರಿಜಿಸ್ಟರ್, ಕಾನೇಕರ್ ಅಭಿಮಾನಿ ಬಳಗ ಭಾಲ್ಕಿ ಇವರ ಸಂಯುಕ್ತ ಆಶ್ರಯದಲ್ಲಿ ಪತ್ರಿಕಾ ದಿನಾಚರಣೆ ಅಂಗವಾಗಿ ಪತ್ರಿಕಾ ಪ್ರತಿನಿಧಿಗಳಿಗೆ ಸನ್ಮಾನ ಸಮಾರಂಭ ದಿನಾಂಕ 30/7/2024ರಂದು ಭಾಲ್ಕಿ ಪುರಭವನದಲ್ಲಿ ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ ನಡೆದ ಪತ್ರಿಕಾ ದಿನಾಚರಣೆಯಲ್ಲಿ ಕರ್ನಾಟಕ ರಾಜ್ಯ ಶ್ರೇಷ್ಠ ವೈದ್ಯ ಪ್ರಶಸ್ತಿ ಪುರಸ್ಕೃತೆ ಡಾಕ್ಟರ್ ಸಂಧ್ಯಾ ಸುರೇಶ್ ಕಾನೇಕರ್ ಅವರನ್ನು ಸನ್ಮಾನಿಸಲಾಯಿತು. ಓಂ ಶಾಂತಿಯ ರಾಧಿಕಾ ಬಹಂಜೆ, ಹಿರೇಮಠದ ಮಹಾಲಿಂಗ ಸ್ವಾಮೀಜಿ, ಪಂಚಾಕ್ಷರಿ ಸ್ವಾಮೀಜಿ, ತಹಶೀಲ್ದಾರ್ ಮಲ್ಲಿಕಾರ್ಜುನ ವಡ್ಡನಕೆರೆ, ಸಿಪಿಐ ಅಂಬರೀಶ್, ಎಆರ್ಟಿಒ ಜಾಫರ್ ಸಾದಿಕ್, ಸಾಹಿತಿ ಗವಿಸಿದ್ದಪ್ಪ ಪಾಟೀಲ್, ವಕೀಲ ಕೆರೂರೆ ಶಿವಕುಮಾರ್, ಜಯರಾಜ್ ದಾಬಶೆಟ್ಟೆ ಇತರರಿದ್ದರು. ಸುಪ್ರಭಾತ ನ್ಯೂಸ್, ಭಾಲ್ಕಿ.
ಜುಲೈ 1ನೇ ತಾರೀಕು. ಯಾಕಂದ್ರೆ ಆ ನಿರ್ಧಾರ ನಾನು 7ನೇ ತಾರೀಕು ಮಾಡ್ಬೇಕಂತ ನಾನು ನಿರ್ಧಾರ ಮಾಡಿದ್ದೆ. ಯಾಕಂದ್ರೆ ಡಿಲೇ ಆಯ್ತಂತ ಆ ವಿಷಯ ನಾನು ಹೇಳಲಿಕ್ಕೆ ಬಯಸ್ತೇನೆ. ಯಾಕಂದ್ರೆ ದಿನಾಂಕ 1ರಂದು ವೈದ್ಯರ ದಿನಾಚರಣೆ ಅಂಗವಾಗಿ ನಾನು ಮೇಡಮ್ ಜೊತೆ ಬೆಂಗಳೂರಿನಲ್ಲಿ 3 ದಿವಸ ಉಳ್ಕೊಂಡಿವಿ. ಭಾಲ್ಕಿಯಲ್ಲಿ ಕಾರ್ಯಕ್ರಮ ನಾವು ನೆರವೇರ್ಕೋತೀವಿ ಅಂತಕ್ಕಂಥ ಅಪ್ಪಾಜಿಯವರು ಮಾತಾಡಿದರು, ನಮ್ಮ ಕಾಳಿದಾಸ್ ಅವರು ಎಲ್ಲ ಟೀಮ್ ಮಾತಾಡಿದರು. ಬಟ್ ಅಲ್ಲಿ ಗುಲ್ಬರ್ಗಾ ಜಿಲ್ಲೆಯ ಜನ, ನಮ್ಮ ಗೌಡರು ಎಲ್ಲ ಸೇರ್ಕೊಂಡು ನಾವು ಗುಲ್ಬರ್ಗಾನಲ್ಲೇ 7ನೇ ತಾರೀಕು ಇಟ್ಕೊಳ್ತೀವಿ ಸರ್ ಅಂತ ಅಂತಕ್ಕಂಥ ನಾನು ಗೊಂದಲದಲ್ಲಿ ಆದೆ. ಅದಕ್ಕೆ ಅವರು ಡಿಪಾರ್ಟ್ಮೆಂಟ್ದವ್ರನ್ನು 7ನೇ ತಾರೀಕೆ ಮಾಡ್ತೀವಿ ಸರ್ ಅಂದಾಗ ಸುಮಾರು 700 ಜನ ಸೇರ್ಕೊಂಡು ಮೇಡಮ್ ಅನ್ನು ಅತಿ ಗೌರವದಿಂದ ಜಿಲ್ಲೆಯಲ್ಲಿ ಸನ್ಮಾನ ಸಮಾರಂಭ ಮಾಡಿದ್ರು. ಅದಕ್ಕೋಸ್ಕರ ನನ್ನ ಸ್ವಕ್ಷೇತ್ರದಲ್ಲಿ ಮಾಡ್ಬೇಕಂತ ನನ್ನ ಆಸೆ ಇತ್ತು. ಯಾಕಂದ್ರೆ ಯಾವಾಗಲೂ ನಾವು ಹುಟ್ಟಿದ ಊರಿಗೆ ಮರಿಬಾರ್ದು ಫಸ್ಟ್. ಯಾಕಂದ್ರೆ ನಮ್ಮ ಕಾರ್ಯಸ್ಥಳ, ಹುಟ್ಟೂರು, ನನ್ನ ಶಿಕ್ಷಕರು, ತಾವೆಲ್ಲರೂ ನಾವು ಮೊಟ್ಟ ಮೊದಲಾಗಿ ತಮಗೆ ಗೌರವ ಕೊಟ್ಟು ಆಮೇಲೆ ನಾವು ಗೌರವ ತಗೋಬೇಕು. ಇದು ಸಂಸ್ಕಾರಸ್ಥರ ಲಕ್ಷಣ. ಅದಕ್ಕ ಬಂಧುಗಳೇ, ಈಗಾಗಲೇ ನಮ್ಮ ಪಾಟೀಲ್ ಸಾಹೇಬರು ಮಾತಾಡಿದ್ದಾರೆ, ಬಹಿಂಜೆ ಅವರು ಮಾತಾಡಿದ್ದಾರೆ, ನಮ್ಮ ಪತ್ರಕರ್ತ ಸಂಘದ ಅಧ್ಯಕ್ಷರು ಕೂಡ ಮಾತಾಡಿದ್ದಾರೆ. ಯಾಕಂದ್ರ ಪತ್ರಕರ್ತರಲ್ಲಿ ದೊಡ್ಡ ಜವಾಬ್ದಾರಿ ಇದೆ, ಜವಾಬ್ದಾರಿ ಇದೆ, ಅಷ್ಟೇ ರಿಸ್ಕ್ನು ಇದೆ. ರಿಸ್ಕ್ ಯಾರು ಹೇಳಂಗಿಲ್ಲ. ಅನೇಕ ಜನ ಪತ್ರಕರ್ತರ ಕೊಲೆಯಾಗಿದೆ. ಯಾಕಾಗಿದೆ? ಅದು ಸಾರ್ವಜನಿಕರ ವಿಷಯ ನೀವು ಮಂಡನೆ ಮಾಡಿದಾಗೆ ಆಗಿದೆ, ನಿಮಗೋಸ್ಕರ ಆಗಿಲ್ಲ.
ಅದಕ್ಕ ಸರ್ಕಾರ ಎಷ್ಟರ ಮಟ್ಟಿಗೆ ತಮಗೆ ಸವಲತ್ತು ಕೊಡ್ತದ ನನಗೆ ಗೊತ್ತಿಲ್ಲ. ಸರ್ಕಾರ ನಿಮಗೋಸ್ಕರ ಅನೇಕ ಕಾನೂನು ತಿದ್ದುಪಡಿ ಮಾಡಬೇಕು, ಮಿನಿಮಮ್ ಗೌರವಧನ ಕೊಡಬೇಕು, ಮತ್ತೆ ತಮಗೆ ಸೆಕ್ಯೂರಿಟಿ ಬೇಕು. ಇವತ್ತಿನ ಕಾಲದಲ್ಲಿ ಅಪ್ಪಾಜಿ ಅವರ ಸೆಕ್ಯೂರಿಟಿ ಬೇಕೇ ಬೇಕು. ಕಮರ್ಷಿಯಲ್ ಜನ ಜಾಸ್ತಿ ಆಗಿದ್ದಾರೆ. ಅನೇಕ ತರ ನಿಮಗ ಗೌರವ ಬೇಕು. ಮತ್ತೆ ಇಡೀ ದೇಶಾದ್ಯಂತ ಗೌಡರು ಹೇಳಿದ್ರು ಅದರ ಬಗ್ಗೆ ವಿಶೇಷವಾಗಿ. ಇವತ್ತು ಏನೇ ನಡೀಲಿ, ಡೆಲ್ಲಿಯಲ್ಲಿ, ಬೆಂಗಳೂರಿನಲ್ಲಿ, ಭಾಲ್ಕಿಯಲ್ಲಿ ಏನೇ ನಡೀಲಿ, ಅದಕ್ಕೆ ನಾಲ್ಕನೇ ಕಣ್ಣು ನೀವೇ ಇದ್ರೆ ಬೇರೆ ಯಾವ ಕಣ್ಣಿಲ್ಲ. ಯಾಕಂದ್ರ ಆಗಿನ ಕಾಲದಲ್ಲಿ ಸಂವಿಧಾನ ರಚನೆಯಲ್ಲಿ ಬಾಬಾ ಸಾಹೇಬರು ಖುದ್ದು ಹೇಳಿದ್ರು, ಕಾರ್ಯಾಂಗ, ನ್ಯಾಯಾಂಗ, ಲಾಸ್ಟಿಗೆ ಪತ್ರಿಕಾಂಗ. ಖುದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಪತ್ರಿಕೆಯನ್ನು ಪ್ರಾರಂಭ ಮಾಡ್ತಾರೆ. ಯಾಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಪತ್ರಿಕೆ ಪ್ರಾರಂಭ ಮಾಡ್ತಾರಂದ್ರ, ಪಾರ್ಲಿಮೆಂಟ್ ಏನೇ ವಿಷಯಗಳು ಬದಲಾವಣೆ, ಡೆವಲಪ್ಮೆಂಟ್ ಆದ್ರ ಬಗ್ಗೆ ಪೂರಾ ಗ್ರಾಮ ಮಟ್ಟಕ್ಕೆ ಮುಟ್ಟಬೇಕು, ಆ ಬಡವರಿಗೆ ಮುಟ್ಟಬೇಕು, ಕೂಲಿ ನಾಲಿ ಮಾಡ್ತಕ್ಕಂಥ ಜನರಿಗೆ ಮುಟ್ಟಬೇಕಂತಕ್ಕಂಥ ಬಾಬಾ ಸಾಹೇಬರು ಕನಸಿರ್ತೈತೆ.